ಬೆಳಗಾವಿಯಲ್ಲಿ ವಸತಿ ನಿಲಯದಲ್ಲಿ ನರ್ಸಿಂಗ್ ವಿದ್ಯಾರ್ಥಿನಿ ನೇಣಿಗೆ ಶರಣು. ಬೆಳಗಾವಿಯ ಸದಾಶಿವ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಸುಮಿತ್ರಾ ಗೋಕಾಕ್ ಹತ್ತೊಂಬತ್ತು ವರ್ಷದ ಈ ಒಂದು ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದಾಳೆ. ಬೆಳಗ್ಗೆ ಉಪಹಾರ ಸೇವಿಸಿ ಕೊಠಡಿಗೆ ಹೋಗಿದ್ದಂತಹ ಈ ವಿದ್ಯಾರ್ಥಿನಿ ಬಳಿಕ ಬಾಗಿಲು ಲಾಕ್ ಮಾಡಿಕೊಂಡು ನೇಣಿಗೆ ಶರಣಾಗಿದ್ದಾಳೆ. ರೂಮ್ಮೇಟ್ ಬಂದು ಬಾಗಿಲು ಬಡಿದು ನೋಡಿದಾಗಲೇ ಈ ಒಂದು ದುರ್ಘಟನೆ ಬೆಳಕಿಗೆ ಬಂದಿದೆ. ನರ್ಸಿಂಗ್ ವಿದ್ಯಾಭ್ಯಾಸಕ್ಕೆಂದು ತಿಂಗಳ ಹಿಂದೆ ವಸತಿ ನಿಲಯಕ್ಕೆ ಈ ಯುವತಿ ಬಂದಿದ್ದಳು. ಆದರೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿರುವಂತಹ ಪೊಲೀಸರು. ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಸರ್, ಏನಾಗಿದೆ ಸರ್?
ಸರ್, ಇವತ್ತು ನಮ್ಮ ಈ ಒಂದು ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಸದಾಶಿವನಗರ ಬೆಳಗಾವಿ ನಗರ ಕೇಂದ್ರದಲ್ಲಿ ಒಂದು ಕಾಲೇಜ್ ಹಾಸ್ಟೆಲ್ ವಿದ್ಯಾರ್ಥಿನಿಯರ ವಸತಿ ನಿಲಯ ಇದು. ಈ ವಸತಿ ನಿಲಯದಲ್ಲಿ ನಮಗೆ ಸುಮಾರು ಒಂದು ಗಂಟೆಗೆ ಮಾಹಿತಿ ಬಂತು. ನಾವು ಮತ್ತು ನಮ್ಮ ತಾಲೂಕು ಆಫೀಸರ್, ಅಸಿಸ್ಟೆಂಟ್ ಡೈರೆಕ್ಟರ್ ಇಬ್ಬರು ಇಲ್ಲಿಗೆ ಆಗಮಿಸಿ ನೋಡಿದಾಗೆ ಮತ್ತು ಪೊಲೀಸ್ ಆಫೀಸರ್ಸಿಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟು ಬಂದು ನೋಡ್ತಾ ಇದ್ದೀವಿ. ಮಗು ಒಂದು ಹ್ಯಾಂಗ್ ಮಾಡ್ಕೊಂಡಿದೆ. ಅವಳು ಕುಮಾರಿ ಸುಮಿತ್ರಾ ಗೋಕಾಕ್ ಅಂತ, ತಂದೆ ದುಂಡಪ್ಪ. ಅವಳು ಈ ವಸತಿ ನಿಲಯಕ್ಕೆ ಬಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನ ಆಯಿತು ಅಡ್ಮಿಷನ್ ತಗೊಂಡು. ಬೆಳಗ್ಗೆ ಆರು ಇಪ್ಪತ್ತಕ್ಕೆ ಬಯೋಮೆಟ್ರಿಕ್ ಅಟೆಂಡೆನ್ಸು ಹಾಕಿದ್ದಾಳೆ. ವಿದ್ಯಾರ್ಥಿನಿ ತನ್ನ ರೂಮೇಟ್ಗಳ ಜೊತೆ ಎಲ್ಲ ಚೆನ್ನಾಗಿ ನಗುತ್ತಾ ನಗನಗುತ್ತಾನೆ ಇದ್ದಾಳೆ. ಸೀನಿಯರ್ಸು ಆಕಿನ ರೂಮೇಟ್ ಇದ್ದಾರೆ. ಸೊ ಹೀಗಾಗಿ ಯಾವುದಕ್ಕಾಯಿತು ಏನು ಅನ್ನೋದು ನಮಗಂತೂ ತುಂಬ ದುಃಖಕರ ವಿಚಾರ. ಆದರೆ ಪೊಲೀಸ್ ತನಿಖೆಯಿಂದ ಈ ವಿಚಾರ ಎಲ್ಲ ಬರ್ತದೆ. ಪೊಲೀಸರಿಗೆಲ್ಲ ಫಸ್ಟ್ ಇನ್ಫಾರ್ಮ್ ಮಾಡಿ ನಾವು ಪೊಲೀಸರು ಕರ್ಕೊಂಡ್ಬಂದಿದ್ದೀವಿ. ಎಷ್ಟು ವಿಚಾರ.
ಸರ್, ಈಗ ಎಲ್ಲಿ ಹುಡುಗಿ?
ಇವಳು ಸರ್ ಗೋಕಾಕ್ ತಾಲೂಕು ಘಟಪ್ರಭಾದವಳು. G N M course admission ತಗೊಂಡು ಈ ಹಾಸ್ಟೆಲ್ ಹಾಸ್ಟೆಲಲ್ಲಿ ಕಳೆದ ಒಂದು ತಿಂಗಳಿಂದ ಇಲ್ಲಿದ್ಲು.
ಇವತ್ತು ಕಾಲೇಜ್ಗೆ ಹೋಗಿರ್ಲಿಲ್ವಾ?
ಇವತ್ತು ಕಾಲೇಜಿಗೆ ಹೋಗಿಲ್ಲ ಅವರು. ಕೇಳಿದ್ರೆ ಇಲ್ಲ, ನಾನು ಅದೇ ಸ್ಟೂಡೆಂಟ್ಸ್ ಎಲ್ಲ ಮಾತಾಡಿದ್ದಾರೆ, ಇನ್ನು ಪಕ್ಕ ಪೊಲೀಸ್ ಇಂಟ್ರಾಗೇಷನ್ ಎಲ್ಲ ಮಾಡಲಿ ಅವಳ ರೂಮೇಟ್ ಜೊತೆ. ಆಗ ಆಗಲೇ ಪ್ರಿಲಿಮಿನರಿಯಾಗೆಲ್ಲ ಮಾತಾಡಿದ್ದಾರೆ. ನಮ್ಮ ಜೊತೆನೇ ನಾವು ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಕೂಡ ಈ ವಸತಿ ನಿಲಯಕ್ಕೆ ಬಂದೀವಿ. ಎಲ್ಲ ನೋಡ್ತಾ ಇದ್ದಾರೆ ಸರ್. ಕ್ಯಾಮ್ರಾ ಫೂಟೇಜ್ ಎಲ್ಲ, C C T V camera footage ಎಲ್ಲ ಗಮನಿಸ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ.
ಏನ್ ಸರ್, ಇತ್ತೀಚೆಗೆ ಬೆಳಗಾವಿಯಲ್ಲಿ ಕೆಲವು ಇವೆಂಟ್ಸ್ ಎಲ್ಲ ಬರ್ತಾ ನೀವು ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಿ.
ಸರ್, ನನಗೆ ತುಂಬ ಬೇಜಾರಿದೆ, ತುಂಬ ಬೇಜಾರಿದೆ. ನಾವು ಮತ್ತು ನಮ್ಮ C E O sir, D C ಅವರು ಅಥವಾ ಮಕ್ಕಳ ಆ, ಹಕ್ಕುಗಳ ರಕ್ಷಣಾ ಸಮಿತಿ ಇಂಥವೇನಿದೆ ಪ್ರತಿಯೊಂದನ್ನು ಮಾಡ್ತಾ ಇದ್ದೀವಿ. ಈಗ ಒಂದಿಷ್ಟು ವಿದ್ಯಾರ್ಥಿನಿಯರು ಹೇಳ್ತಾ ಇದ್ರು, ಇವರೇ ವಾರ್ಡನ್ ಇದ್ದಾರೆ ಲೀಲಾವತಿ ಭಜಂತ್ರಿ ಅಂತ, ಒಂದು ನೀವೆಂದು ಮೀಟಿಂಗ್ ಮಾಡಿದ್ರಿ ಮಕ್ಕಳನ್ನು ಕೂಡಿಸ್ಕೊಂಡು ಇಂಥದ್ರ ಬಗ್ಗೆನೇ ನಾವು ಕಳೆದ ಆ, ಒಂದು ಘಟನೆ ಇದೆ ಹಿನ್ನೆಲೆಯಲ್ಲಿ ಈಗ ಹೇಳ್ತಾ ಇದ್ರು, ಜಸ್ಟ್ ಮೀಟಿಂಗ್ ಮಾಡಿದ್ದೀವಿ ಸರ್, ಎಲ್ಲರಿಗೆ ಹೇಳಿದ್ದೀವಿ ಅಂತ. ಬಟ್ ಮಕ್ಕಳಲ್ಲಿ ಅಂಥ ಟೆಂಡೆನ್ಸಿ ಬರೋದು ನನಗೆ ಇಲಾಖೆಯಲ್ಲಿ ವೈಯಕ್ತಿಕವಾಗಿ ತುಂಬ ಬೇಜಾರು ಅಂಥದ್ದು ಬಂದರೆ. ಬಟ್ ನಾವು ಅದು ಇನ್ನು ಮೇಲೆ ಮೋಸ್ಟ್ ಕನ್ಸರ್ನ್ಡ್ ಮ್ಯಾಟ್ರ್ ಸರ್ ಇದು. ಈಗಾಗಲೇ ನಾವೆಲ್ಲ ಉನ್ನತ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟೆ, ಅವರು ಬೇಜಾರಾದರು. ನಮ್ಮ ಲ್ಯಾಪ್ಸಸ್ ಏನಿದೆ ಅದು ನೋಡ್ತೀವಿ. ಆ, ಉಳಿದಿದ್ದು ಮಗು ಯಾಕೆ ಹಿಂಗೆ ಮಾಡ್ಕೊಂತು ಅಂತೇಳಿ ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕು. Thank you.